Hello, hi, good morning, good morning from Bagalkote. So ಇವತ್ತೇನಪ್ಪ ಅಂದ್ರೆ ಸ್ಪೆಷಲ್ ಡೇ ಅಂತಂದ್ರೆ ಇವತ್ತು ನಮ್ದು ಎಕ್ಸಾಮ್ ದಿವಸ. Okay, we have exams today. ಹಾಂ, ಎಕ್ಸಾಮ್ಸ್ ಅದ ನಮಗೆ ಇವತ್ತು. ಹೆವಿ ಎಕ್ಸಾಮ್ಸು, ಹೆವಿ ಇಂಟರ್ನಲ್ಸ್. ಎಲ್ಲರಿಗೂ ಗೊತ್ತದ, ಯಾರು ಇಂಟರ್ನಲ್ ಓದ್ತಿರ್ತಾವ ನಿಮ್ಗೆ ಚಕ್ಕ ಗೊತ್ತೈತಿ ಹೆಂಗೆ ಇಂಟರ್ನಲ್ ಇರ್ತದಪ್ಪ ಅಂತೇಳಿ. ಸಿ, ಇಂಟರ್ನಲ್ಲಪ್ಪ ಅಂತಂದ್ರೆ not in that manner, ನಮ್ಮ ಲೆವೆಲ್ ಆಫ್ ರಿಮೆಂಬರೆನ್ಸ್ ಚೆಕ್ ಮಾಡ್ತಾರೆ. ಸೊ ಅಸೆಸ್ಮೆಂಟ್ ಆಗುತ್ತೆ ನಮ್ದು, ನಾವು ಹೆಂಗೆ ಅಸೆಸ್ಮೆಂಟ್ ಮಾಡ್ಕೊತೀವಿ ಹೆಂಗೆ ಟೀಚರ್ಸ್ ಅಸೆಸ್ಮೆಂಟು ಆಗುತ್ತೆ ನೋಡೋಣ. ಯಾವ ರೀತಿ ನಾವು ಓದೀವಿ, ಹೆಂಗೆ ನಮಗೆ ಸಿಗುತ್ತೆ ಗೊತ್ತಾಗ್ತೈತಿ. ಸೊ ಇದಕ್ಕಿಂತ ಮುಂಚೆ ನಾವು within ten o'clock ready ಆಗ್ಬೇಕು ನಾನು. ಸೊ ಟೆನ್ ಓ ಕ್ಲಾಕ್ ಅನ್ನಟ್ರೆ ರೆಡಿ ಆಗೋಣ, ನಾಷ್ಟ ಮಾಡೋಣ, ಬುತ್ತಿ ಡಬ್ಬಿನೂ ಕಟ್ಕೊಡೋಣ, ರಿಮೆಂಬರ್. ಸೊ ಅದ್ರ ಜೊತೆ ಇನ್ನೂ ಸ್ವಲ್ಪ ರಿವಿಷನ್ ಮಾಡ್ಕೊಳ್ಳೋಣ, ಈಸಿ ಆಕತಿ ಎಕ್ಸಾಮ್ಗೆ. ಸೊ ಏನು ಮಾಡೋಣಪ್ಪ ಅಂತಂದ್ರೆ ಒಮ್ಮನಿಗೆ ಕಾಲೇಜ್ನಾಗ ಅಥವಾ ರೆಡಿ ಆಗಿ ಮುಂದೆ ಸಿಗ್. Okay, thank you. ನೋಡ್ರಿ, ಹಾಲು ತೊಗೊಂಬಂದೆ ಅಂಗಡಿಗೆ ಹೋಗಿ. ಇಪ್ಪತ್ತೈದು ರೂಪಾಯಿ ಅಂತ. ಇಪ್ಪತ್ತೈದು ರೂಪಾಯಿ ಬೇರೆ, ಇಪ್ಪತ್ತೇಳು ರೂಪಾಯಿ ಬೇರೆ, ಮೂವತ್ತೆರಡು ರೂಪಾಯಿ ಬೇರೆ, ನಲ್ವತ್ತು ರೂಪಾಯಿ ಬೇರೆ. ಅಂದ್ರೆ ಕೆನಿ ಬರ್ತಂತ, ಅದ್ರ ಜೊತೆ ಇದೊಂದು ಬರ್ತದೆ. ಏನೇನು ಹಾಲು ಅವ. ಸೊ ಇಲ್ಲಿ ನೋಡ್ರಿ ಹಾಲು. ಆಗಿನಿ. ಸೊ ಯಾಕಪ್ಪ ಅಂತ ಯಾಕೆ ಲೇಟ್ ಆಗೈತೆ ಇವತ್ತು? ಲೇಟ್ ಆಯಿತು, I don't know why, but ಇದೆಲ್ಲ. ಸೊ ನಿಂತಾರೆ ನೋಡ್ರಿ, ಹೊಂಟೀವಿ ಗಾಡಿ ಮ್ಯಾಗ. ಲೇಟ್ ಆಗೈತಿ, ಒಂಬತ್ತುವರೆ ಆಗೈತಿ. We need to go. Thank you.
Practice ಮಾಡೋದು ಎಕ್ಸಾಮ್ ಬರೀತೇನ.
ಇಲ್ಲಿ ಮಾಡು ಮಾಡು, ಪ್ರಾಕ್ಟೀಸಿಂಗ್ is important. ಮಾಡು, ನಮಗೆ ಯೂಟ್ಯೂಬ್ ಕಂಟೆಂಟ್ ಬರ್ತಾ. ಗಿರೀಶ, ಪ್ರಾಕ್ಟೀಸ್ ಮಾಡು. ಡಿಸ್ಕಷನ್ ಹಂಗೆ ಮಾತಾಡೋ, ಮಾತಾಡ್ಬೇಕು ನೀವು. ನನಗೆ ಬೇಕಾಗತ್ತೆ ಕಂಟೆಂಟ್. ಮಾತಾಡ್ಬೇಕು ನೀವು ಹಂಗೆ, ನಿಮ್ ನೀವು ಮಾತಾಡ್ಬೇಕು. ಮಹೇಶ್ ಡೀಪ್ ರೀಡಿಂಗ್. ಬಾರೋ ಅಭಿಷೇಕ.
ನೋಡ್ರಿ ನನ್ನ ಸೀಟ ಇದೆ. ಇದು ಮುಂದೆ ಯಾರಾದ್ರೂ ಗೊತ್ತಿಲ್ಲ. ಅಭಿಷೇಕ್ ನನ್ನ ನೋಟ್ಸ್ ತೊಗೊಂಡು ಓದಾಕತ್ತಾನ. ಓದು ಅಭಿಷೇಕ, ಏನಾಗಿಲ್ಲ ಓದು
ಮತ್ತೆ ಏನಾರ ಮಾಡೋಣ.
ಅಭಿಷೇಕ್. ಹೆವಿ ಅಭಿಷೇಕ್ ರೀಡಿಂಗ್. ಓದು ಅಭಿಷೇಕ. ನಿನ್ ನಿನ್ ಬಿಟ್ರೆ ಮತ್ತೆ ಯಾರಾದ್ರೂ ಹೇಳಿಲ್ಲ ಓದೋರು? ನಿಂದ ಎಷ್ಟು ಈ ಸಲ?
ಹಿಂದ ಅದಾರ ನೋಡು ಒಮ್ಮೆ.
ನಿಂದಿಲ್ಲ ಬಸ್ಸು, ನಿಂದ ಇದು ಏಯ್ಟಿ ಫೈವ್ ನನ್ನ ಸೀಟ. ಮುಂದೆ ಯಾರಾದ್ರೂ ಏಯ್ಟಿ ಸಿಕ್ಸ್ ಗೊತ್ತಿಲ್ಲ. ಇವ ಬಂದ್ರ ಭಾರಿ ಆಕತಿ ನೋಡು.
ಇದೊಂದು ಮಾಡ್ಕೋ ಸಾಕು.
ಬಸವರಾಜನ್ ನೋಡ್ರಿ, ಇದು ಇಪ್ಪತ್ತ್ಮೂರು. ಇರ್ಲಳು ಇಲ್ಲಿ ಅದಲ್ಲ ಅಭಿಷೇಕ.
ಏ ಅಪ್ಪಿ.
ಹೇಳು ಮಾರ.
ಏ, ಎಕ್ಸಾಮ್ ಹೊಲಸಾಗೈತಿ, ಅಷ್ಟ ಮುಗೀತು.
ಮತ್ತೆ ಏನೇನು ಹೇಳತ್ತಿದ್ದಿಲ್ಲ, ವೇದ ಅದು ಇದು ಅದು ಇದು ಹೇಳು, ಬಾಯ್ ಬಿಡು, ಬಾಯ್ ಬಿಡು ಒಂದ್ ಸ್ವಲ್ಪ.
ವೇದ ವೇದ ಪಿಕ್ಚರ್ ನೋಡಿ ಬಂದಿಲ್ಲ, ಅದಕ್ಕೆ ಮಸ್ತ್ ಆಗೈತಿ. ಬಿಟ್ಟಿಲ್ಲ ಬಿಟ್ಟಿಲ್ಲ.
ಇವನ ನೋಡ್ರಿ ಟಾಪರ್ ಟಾಪರ್.
We have to fail in exam.
Abhishek ಹೆಂಗ್ ಬರ್ತೀವಿ ಎಕ್ಸಾಮ ಹೇಳು ಅಭಿಷೇಕ? ಎಲ್ಲ ಬರ್ದ ಕೇಸಿ ಫಸ್ಟಿಗೆ ಬಂದ ನೀವು, ಫಸ್ಟಿಗೆ ಬಂದನು.
Tell about your you know exhausting wonderful
ಎಲ್ಲರ್ಕಿನ್ನ ಫಸ್ಟ್ ಅರ್ಧ ತಾಸು ಮೊದಲೇ ಬಂದವನು ಇವನೇ.
unbreakable experience.
Guys ನೋಡ್ರಿ ಇಲ್ಲಿ, ನಂದು ಬೋಂಡ, ಇವಂದು ಲಂಡ.
Eat healthy, be healthy. ಓಯ್,
ಇದು ಹೆಂಗೈತ್ ನೋಡ್ಲಿ. ಇಲ್ಲೇ ಸುಮ್ಮನೆ ಬಂದಿದ್ದಂಗ ಐತಿ ನೋಡಿ, ಸೇಮ್ ಬಂದಿದ್ದಂಗ ಐತಿ. ಪಾವ್ ಭಾಜಿ ಮಧ್ಯಾಹ್ನ ಸಿಗ್ತಾ ಅದು we are ಕೆಫೆದಾಗ ಮಾತ್ರ. ಅವ ಅಣ್ಣ ಬಂದ್ ಬಾರೋ ಟಾಪರ. ನೀ ಏನ್ ತೊಗೊಂಡೆವು? ಅದು ಎಗ್ರೆಸ್ ಅವಲಕ್ಕಿ ಅಲ್ಲ ಅದು, ಎಗ್ರೆಸ್ ಅದ ಇದು ಮಾಡಲ್ಲ ಅದು ಅಕ್ಕಿ. ಎಗ್ರೆಸ್ ಅಕ್ಕಿ ಹಂಗೆ ಇರಲ್ಲ ಅದು. ಹಾ
ಏನು ವಿಡಿಯೋ ಮಾಡ್ಕೊತಾನಿಲ್ಲ.
ಮಾತಾಡವಲ್ಲ ಅವ ಅಭಿಷೇಕ. ತಗಲೇ ಏನಾಗುತ್ತೋ ಏನಾಗಿಲ್ಲ. ಇವ್ರಿಬ್ರು ನೋಡ್ರಿ ಇಲ್ಲೇ ಊಟ ಮಾಡಿ ಇಲ್ಲೇ ಓದ್ತಾರ. ಎರಡು ಹಾಸಿಗೆ ಒಂದ್ ಮೇಡಮ್ ಮೇಡಮ್ ಹೇಳಿ ಒಂದ್ ಎರಡು ಹಾಸಿಗೆ ಹಾಸಿಗೆ ತೊಗೊಂಬರ್ರಿ. ಯಾವ್ದು ಅದು ಗೊತ್ತಿಲ್ಲ ನನಗೆ, ಒಟ್ಟು ನೀವು ಉಣಾತ್ರಲ್ಲ ಮುಗೀತು ನನಗೆ. ಇಲ್ಲೇ ಓದಿ ಇಲ್ಲೇ ತಿಂದು ಇಲ್ಲೇ ಬಾರಿಸಿ. ಈಗ ಟಿ ಇ ಟಿ ಕ್ಲಿಯರ್ ಮಾಡ್ದು ಅಂತ ಒಂದು G P S T R H S T P R ಒಂದು
ಹ್ಮ್ ಏನ್ ಮಾಡ್ದ ಅದ್ರಾಗ ಹಾಕ್ತಾನ. ನಾ ಜಾಗ ಇಲ್ಲ ಟಿ ಆತ ಹಿಂದೆ.
ಮತ್ತೆ ಹಂಗೆ ಮಾಡ್ಬೇಕು.
ए मस्त नंगान कावे वर नंगान भर मला.
ಅದು ಹೆಂಗ್ ಅಂತ ನೋಡ, ಈಗ ಒಂದ್ ಸ್ವಲ್ಪ.
ಇಲ್ಲಿ ನೋಡ್ರಿ ಹೊಂಟೀನಿ ಗಾಡಿ. ಎಕ್ಸಾಮ್ ಮುಗೀತು, ಹೊಂಟೀನಿ ನೋಡಿ ಈಗ. ಏನು ಗಾಡಿ ಬರ್ತಾವ ಮಾರ. ಇಲ್ಲಿ ನೋಡ್ರಿ ನೀರ ಬೋಟಿಂಗ್ ಚಾಲೂ ಹಂಗೆ ಕಾಣತ್ತ, ಗೊತ್ತಿಲ್ಲ ಒಟ್ಟ ನೋಡು. ಇದು ದಾರಿ ನೋಡ್ರಿ ನಾವು ಹೊಂಟಿದ್ದು. So let's get.